ಮದ್ವೆಗ್ ಬಸ್ಸಲ್ಲಿ ಬರ್ಲೋ ಇಲ್ಲ ನಾನೇ ಸಪ್ಪಟ ಕಾರ್ ಮಾಡ್ಕೊಂಡ್ ಬರ್ಲೋ ಈ ಮೊಬೈಲ್ ತಗೊಂಡ್ರು ಬಂತಲ್ಲ ಇವತ್ತು ಫಸ್ಟ್ ಫಸ್ಟ್ ಮೊಬೈಲ್ ತಗೊಂಡಲ್ಲ ಇವತ್ತು ಶಿವ ಅಂತ ಹಲೋ ನಾವ್ ಮದ್ವೆ ಮಾಡಲ್ಲ ಯಾಕೆ ಇದು ಮದ್ವೆ ಮಾಡಲ್ಲ ಕೊರೋನಾ ಬಂದ್ರೈತಿ ನನ್ಗೆ ಮಾತಾಡ್ತಾಳಂತೆ ನಿನ್ ಮಗಳು ಹಲೋ ಅಪ್ಪ

ನೀನೆ ಅಲ್ವಾ ತರ ಮಾಡ್ತಿದ್ದೀರಾ ನಾವು ಊರಗಿಂದ ಬಸ್ಸಲ್ಲೇ ಬರೋಣ ಇಲ್ಲಾಂದ್ರೆ ಕಾರ್ ಮಾಡ್ಕೊಂಡ್ ಬರೋಣ ಇಲ್ಲ ನೀನ್ ನಮ್ದು ಟೂ ವೀಲರ್ ಕರ್ಕೊಂಡ್ ಹೋಗ್ತೀಯಾ ಇಲ್ಲ ಟ್ರೈನ್ ಅಲ್ಲಿ ಬರೋಣ ನಾವ್ ಏನ್ರಲ್ಲಿ ಬರೋಣ ನಮ್ಗೆ ಯಾಕೆ ಈ ತರ ಮಾಡ್ತಿದೀರ ನಮ್ಯಾಲ ಪ್ರೀತಿ ಇಲ್ವಾ ನಿಮ್ಗೆ ಬೋನಸ್ ಇಲ್ವಾ ಏನಿಲ್ವಾ ಯಾಕೆ

ಈಗ ಕೂಡ ಬಿಟ್ಟು ಸೆಕ್ರೆಟರಿ ಮೇಲೆ ಹೋಗ್ತಾ ಇದ್ವಿ ಹೋಗ್ತಾ ಇದ್ದೀರಾ ನಮ್ಮ ಅಪ್ಪಾಜಿ ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ರಂತೆ ಬೆಳಿಗ್ಗೆ ನಿಮ್ಮ ಅಪ್ಪಾಜಿ ಹಾ ಯಾವ ಹೇಳಿ ಒನ್ನೇ ಗೌಡ್ರು ಅದೇ ನಾನು ಲಲ್ಲಿ ಅವರಪ್ಪ ನಾನ್ ಲಲ್ಲಿ ಯಾಕೆ ಅಂದ್ರೆ ನೀವು ಈ ತರ ಮಾತಾಡ್ತಿರೋದು ನನ್ ನಿಮ್ಗೆ ಇಷ್ಟ ಆಗ್ಲಿಲ್ವಾ ಯಾಕೆ ನನ್ಗೆ ಈ ತರ ಮೋಸ ಮಾಡ್ದೆ ನೀನು ಅಲ್ಲ ನೋಡಕ ನಿನ್ ಕಾಲ್ ನೋಡೋ ನಿನ್ ಕಾಲ್ ಪೂಜೆ ಮಾಡ್ಬಿಡ್ತೀನಿ ನಾನು ಆಮೇಲೆ ನಿನ್ ನೋಡಿ ನಿನ್ ಜೂಮನ್ ಪರಿಯ ಅಂದ್ರೂ ನಿನ್ ಮರ್ಯಾದಿಲ್ಲ ನನಿಗ್ ಮಾಡ್ಬೇಡಕ ನಾವು ನೋಡಿ ಆ ಕೆಟ್ಟ ಜನ ಅಲ್ಲ ಆಮೇಲೆ ಒಬ್ಬರು ಒಂದ್ ಹೆಣ್ಮಕ್ಳು ನಾವು ಅಕ್ಕ ಅಂದ್ರೆ ಬಾಯಿ ತೆಂಗಲ್ಲ ಯಾಕಲ್ಲ ಸ್ಕೂಲ್ ನನ್ಗೆ ನೋಡು ಈಗ ದಿನಿಂದ ಅರ್ಧ ನೂರಾರು ನುಗ್ತಾ ಇದ್ ನನೀಗ ನೋಡು ಇಲ್ಲಿ ಊಟ ಮಾಡಕ್ ಅಕ್ಕಿ ಕಾಸು ಇಲ್ಲ ಇಲ್ಲಿ ಮಗಿಗೆ ಸ್ಕೂಲ್ ಫೀಸ್ ಬೀಸ್ ಕಡ್ಡಿಲ್ಲ

ಇಲ್ಲಿ ಏನೋ ಬರೋರ್ ಬರ್ತಾರ ಹೋಗೋರ್ ಬರ್ತಾರ ಅವ್ರಿಗೆ ಮಡಿಕೊಂಡಿದೆ ಅಂತ ಜನಕ್ ಗೊತ್ತಾದ್ರೆ ನಾನ್ ಸಂಸಾರ ಮಾಡ್ಕೊಂಡೆ ಹೆಂಗ ನನ್ ಗಂಡನ್ ಜೊತೆ ಇದ್ದೆ ಗಂಡನ್ ಬಿಡ್ಸ್ ಕರ್ಕೊಂಡ್ ಬಂದು ನನ್ ಮಗ ಮಾಡ್ತೀನಿ ಬಾ ಬಾ ಅಂತ ಕರ್ಕೊಂಡ್ ಬಂದ್ ಕರ್ಕೊಂಡ್ ಬಂದು ನಿನ್ಗೆ ಆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೀನಿ ಈ ಕಾರ್ ಕೊಡಿಸ್ತೀನಿ ಅಂತ ಕರ್ಕೊಂಡ್ ಬಂದ್ ಇವತ್ ಬೀದಿ ಪಾಲ್ ಮಾಡ್ಬಿಟ್ಟಲ್ಲ ನಿಮ್ ಮನೆ ಹಾಳಾಗುವಾಗ ನನ್ ಮನೆ ಹೋಗ್ತಿದೆ ನನ್ ಮನೆ ಹೋಗ್ತೈತಿ ನೀನ್ ಮಾಡ್ಕೊಂಡ್ ಮದ್ವೆ ಐತೆ ಅವ್ನ ಹೋಗಿ ಕೇಳು ನಿಮ್ಮ ಅಪ್ಪ ಅಮ್ಮ ಕೇಳು

ಕಂಡ್ ಅವ್ರಿಗೆ ಕೆರೆ ಅರ್ಧ ಹಂಗ್ ಉಯ್ದ್ ನಮ್ಮನ್ನ ಯಾವಾಗ ನಾವ್ ಹುಡಿಕೊಂಡ್ ಬಂದ್ ಇಲ್ಲಿ ಮನಿ ಕಂಡ್ ನೀಚೆ ಅಂತಾನ ನಿಮ್ ಅಮ್ಮನ ಐ ಲವ್ ನಾನ್ ತುಂಡ ಅಲ್ಲ ಅದ್ರಿ ಒಂದೇ ಒಂದ್ಸರಿ ಮಾತಾಡಿ ಏನ್ ಗೊತ್ತಾ ನಾನು ಇನ್ ಮೇಲೆ ನಿಮಗ್ ಫೋನ್ ಮಾಡಕ್ ಹೋಗಲ್ಲ ನಿಮ್ಗೆ ತೊಂದ್ರೆ ಕೊಡಲ್ಲ ಅಂದ್ರೆ ಆಯ್ತು ಇಲ್ಲಿ ಇಲ್ಲಿ ಕೆಳಗಡೆ ಅವ್ರೆ ಆಮೇಲೆ ಮೆಟ್ಟ ಹೊಡ್ಬಿಟ್ಟವ್ರೆ ಎದ್ ಬಂದು ಈಚೆ ಮನಿ ಕಂಡಿದ್ದೀರಾ ಅಂದ್ರೆ ಮೌತ್ ಕೂಡ್ಲಾಗ್ ಮನಿ ಅಲ್ಲಿ ಕೆಳಗಡೆ ಅವ್ರೆ ಅಲ್ಲ ಎಲ್ ಮನಿ ಕಂಡಿದ್ದೀರಾ ನೀವು

ಬಾಡಿಗೆ ಮನೆಯವರು ಅಲ್ಲ ಏನು ಕೀಚಿ ಹಾಕಿದ್ದು ನಿಮಗೆ ನಿಮ್ಮ ಅಮ್ಮ ಬೆಂಕಿಸಕೇ ನಿಮ್ಮವ್ವ ಕೈಸಾಕೇ ಯಾಕೆ ಈ ಥರ ಇಲ್ಲಿ ಕೆಳಗಡೆ ಬಂದು ಎದ್ ಬಂದು ಮೆಟ್ಟ ಒಯ್ದು ಬಿಡ್ತಾರೆ ಯಾವಾಗಲೂ ನೋಡ್ಕೊಂಬಂದು ಬಾಕ್ಲಾಗ ಮರಿ ಕಂಡು ಅಂತ ಅಲ್ಲ ನೀವು ಏನು ನನ್ನ ಜೊತೆ ಮಾತಾಡ್ತಿಲ್ಲ ಆ ನೀವೇನು ನನ್ನ ಜೊತೆ ಮಾತಾಡ್ತಿಲ್ಲ

ಅದಕ್ಕ ಏನ್ ಮಾಡೋಣ ನಾವು ನಮ್ ಮನ್ಯಾಗ ಬರೋ ಅವ ನಾಯಿ ಬೇರೆ ಮಗ್ಳ ಮನಿಗ್ ಇದೇವಿ ನಾಯಿ ಬೇರೆ ಮಗ್ಳೇ ಓ ಇಲ್ಲೇ ಮಾಡ್ತೇವೆ ಒಂದ್ ನಾಯಿನ ಗೂಡ್ರಕ್ ಇಲ್ಲೇ ಮಗ್ಳಗ್ ಮನಿಕ್ ಅಂತ ನಮ್ಮ ಕಡೂರ್ ಹೋಗಲ್ಲ ಅವನ್ನೇ ತಪ್ಪ ಮನಿಗೆ ಅಂದ್ರೆ ನಾನಂತ ತಿಳ್ಕೊಂಡು ಓ ನಮ್ಮನ್ ನಾಯಿನೇ ನಾನು ತಿಳ್ಕೊಂಡು ನಾಯಿ ताड़ीसे भी वो ताड़ीसे तो तुम उठ के वापस को ताड़ीसे खुला बात तो महिला कला कोड दिखता है पायना क्या है मोक्ष निक ये न केंद्र निंगी स्थिति बंदी तो मैंने साथ में उसे खड़ा थुली ये न के ओ मम्मा హలో హలో